ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಇವತ್ತು ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಮಳೆ ಜೋರಾಗಿ ಬರ್ತಾ ಇದೆ ಫ್ರೆಂಡ್ಸ್. ಹಾಗಾಗಿ ಬಿಸಿ ಬಿಸಿ ಟೀ ಜೊತೆಗೆ ಬಜ್ಜಿ ಮಾಡೋಣ ಅಂತೇಳಿ, ಮೆಣಸಿನ್ಕಾಯಿ ಬಜ್ಜಿ. ಆಮೇಲೆ ಊರಿಂದ ಬೇರೆ ಮೆಣಸಿನ್ಕಾಯಿ ಬೇರೆ ಚೆನ್ನಾಗಿತ್ತು, ಮಿರ್ಚಿ ಬಜ್ಜಿ ಮಾಡ್ತಾ ಇದ್ದೀನಿ. ಮೆಣಸಿನ್ಕಾಯಿ ಅಂತ ನಾವಂತೀವಿ, ಇಲ್ಲಿ ಮಿರ್ಚಿ ಬಜ್ಜಿ ನೋಡಿ, ಚೆನ್ನಾಗಿ ದೊಡ್ಡ ದೊಡ್ಡ ಮೆಣಸಿನ್ಕಾಯಿ ಚೆನ್ನಾಗಿದೆ. ಅದಕ್ಕೋಸ್ಕರ ಇದ್ರದ್ದು ಮಾಡೋಣ ಅಂತೇಳಿ ಹೇಗೆ ಮಾಡ್ತೀನಿ ಅಂತ ನೋಡಿ, ನೀವು ಟ್ರೈ ಮಾಡಂದ್ರಿ ಆಯಿತಾ? ಬನ್ನಿ, ಫಸ್ಟ್ ಇದನ್ನ ಕಟ್ ಮಾಡ್ಕೊತೀನಿ. ಟೀ ಒಂದು ಕಡೆ ಕುದೀತಾ ಇದೆ. ಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಹಿಟ್ಟು ಬಜ್ಜಿಗೆ ಹಿಟ್ಟು ಕಲಿಸ್ಬೇಕಲ್ಲ, ಕಡಲೆ ಹಿಟ್ಟು ಸಾಣ್ಸಿ ಇಟ್ಕೊಂಡಿದ್ದೀನಿ, ಅಂದರೆ ಜರಡಿ ಹಿಡ್ದು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಅಜ್ವೈನ್ ಹಾಕ್ತಾಯಿದ್ದೀನಿ, ಅಂದರೆ ಓಂ ಕಾಳು. ನನಗೆ ಓಂ ಕಾಳೇ ಗೊತ್ತಾಗೋದು, ಅಜ್ವೈನು ಅಂತಾರೆ, ಒಟ್ಟು ಓಂ ಕಾಳು. ಇದೊಂದು ಸ್ವಲ್ಪ ಹಾಕ್ತಿದ್ದೀನಿ. ಹ್ಞೂ ಹಿಂಗೆ ಸ್ವಲ್ಪ ಕೈಯಲ್ಲೇ ಸ್ಮ್ಯಾಶ್ ಮಾಡಾಕಿದ್ರೆ ಘಮ ಘಮ ಅನ್ನುತ್ತೆ, ಅದಕ್ಕೆ ಅಜ್ವೈನ್ ಹಾಕಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡಿ ಹಾಕ್ಕೊಳ್ರಿ, ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ರಿ. ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಸೋಡಾ ಪುಡಿ, ಸೋಡಾ ಪುಡಿನೂ ಅಷ್ಟೇ ನೋಡಿ ಹಾಕ್ಕೊಳ್ರಿ ಎಷ್ಟು ಬೇಕು ಅಂತೇಳಿ. ನಾನು ಸ್ವಲ್ಪ ಮಾಡೋದ್ರಿಂದ ಸ್ವಲ್ಪ ಹಾಕ್ಕೊತೀನಿ, ನೀವು ಜಾಸ್ತಿ ಮಾಡಿದ್ರೆ ಅಂದರೆ ಸೋಡಾ ಜಾಸ್ತಿ ಬೇಡ ಅಂತೇಳಿ ಸ್ವಲ್ಪ ಹಾಕ್ತಿದ್ದೀನಿ ನೋಡಿ ನಾನು. ಈಗ ಇವಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟ್ ಹಿಟ್ಟನ್ನ. ಎಲ್ಲದೂ ಅದ್ರಲ್ಲಿ ಒಂದಕ್ಕೊಂದು ಬೆರಿಬೇಕು ಹಿಟ್ಟಲ್ಲಿ. ಹಿಂಗೆ ಮಿಕ್ಸ್ ಮಾಡ್ಕೊಳ್ರಿ. ಈಗ ನೀರು ಹಾಕಿ ಕಲ್ಸ್ಕೊತೀನಿ. ಗಟ್ಟಿ ಕಲ್ಸ್ಕೊಬೇಕು, ತೀರಾ ಗಟ್ಟಿ ಅಲ್ಲ, ಒಟ್ಟು ಬಜ್ಜಿ ಅದಕ್ಕಲ್ಲ, ಇದು ಮಿರ್ಚಿ ಬಜ್ಜಿ ಅಲ್ವಾ, ಸ್ವಲ್ಪ ಗಟ್ಟಿಗೆ ಇರ್ಬೇಕು ನೋಡಿ. ನೋಡಿ ನಾನು ಹಿಂಗೆ ಕಲ್ಸ್ಕೊತಾ ಇದ್ದೀನಿ. ಹಿಂಗೆ ಕಲಿಸ್ತಾ ಹೋದ್ರೆ ಅದು ಬೈಂಡ್ ಆಗುತ್ತೆ, ಮಿಕ್ಸ್ ಆಗುತ್ತೆಲ್ಲ. ಇದಕ್ಕೆ ಇನ್ನೊಂದು ಚೂರು ನೀರು ಬೇಕು. ಅದು ಮೆಣಸಿನ್ಕಾಯಿ ಹಿಡಿಬೇಕು ನಾವು ಹಾಕೋ ನೀರು.
ಹಿಂಗೆ ಕೈಯಲ್ಲಿ ಹಿಟ್ಟನ್ನ ಸ್ವಲ್ಪ ಕೈ ಆಡಿಸ್ತಾನೇ ಇರ್ರಿ, ಅವಾಗ ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ, ಅಂದರೆ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ, ಮೆತ್ತ ಮೆತ್ತಗೆ ಸಾಫ್ಟಾಗಿ. ಇಲ್ಲಾಂದರೆ ಹಾರ್ಡಾಗಿರುತ್ತೆ ಅಷ್ಟೇ. ಹಿಂಗೆ ಹಿಟ್ಟನ್ನ ಮಾತ್ರ ಚೆನ್ನಾಗಿ ಮಾಡ್ಕೊಡ್ಕೊಡ್ರಿ. ನಾವು ಕೈ ಎಷ್ಟು ಆಡಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಹಿಂಗಿರ್ಬೇಕು ನೋಡಿ, ಬಟ್ಟಲ್ಲಿ ಅಂಟ್ಕೊಂಡಿದೆ, ಹಿಂಗಂದ್ರೂ ಬೇಗ ಬೀಳಲ್ಲ. ಇದು ಮೆಣಸಿನ್ಕಾಯಲ್ಲಿ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಹಿಂಗೆ ಮಾಡ್ತಾ ಕೈ ಆಡಿಸ್ತಾನೇ ಇದ್ರೆ, ರೌಂಡ್ ಹೊಡಿಸ್ತಾ ಇದ್ರೆ ಹಿಟ್ಟು ಉದುಕುತ್ತೆ ಅಂತಾರಲ್ಲ, ಅಳ್ಳುತ್ತೆ ಅಂತ, ಜಾಸ್ತಿ ಆಗುತ್ತೆ ಅಂತ. ನಾವು ಕೈ ಆಡಿಸ್ತಾ ಇದ್ದಷ್ಟು ಸೋಡಾ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಉಪ್ಪು ಸೋಡಾ ಪುಡಿ, ಹಾಗಾಗಿ ನೋಡಿ ಹೀಗೆ ಇಷ್ಟು ಸಾಕು. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊತೀನಿ ಬನ್ನಿ. ಈಗ ಎಣ್ಣೆ ಕಾಯಕ್ಕೆ ಇಡ್ತಾ ಇದ್ದೀನಿ ನೋಡಿ ಫ್ರೆಂಡ್, ಸಾಕು. ಅಂದರೆ ಎಷ್ಟು ಬೇಕೋ ಅಷ್ಟು ನೀವು ಯೂಸ್ ಮಾಡ್ಕೊತೀನಿ ಅಂದರೆ ಎಣ್ಣೆ ಇದು ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಯಾಕಂದ್ರೆ ಪದೇ ಪದೇ ಕರ್ದಿದ್ದ ಎಣ್ಣೆಯಲ್ಲಿ ಊಟ ಮಾಡೋದು ಒಳ್ಳೇದಲ್ಲ, ಅದಕ್ಕೋಸ್ಕರ ನಾನು ನಂಗೆ ಎಷ್ಟು ಬೇಕೋ ಅಷ್ಟು ನಾನು ಖಾಲಿ ಮಾಡ್ತೀನಿ ಇದನ್ನ. ಹಂಗಾಗಿ ಒಂದು ಕಡೆ ಹಾಲು ಕಾಯಕ್ಕಿಟ್ಟಿದ್ದೀನಿ. ಹಿಟ್ಟು ಇಲ್ಲಿ ನೋಡಿ ಹೇಗಿದೆ, ಕೇಕ್ ಥರ ಇದೆ. ಎಣ್ಣೆ ಕಾಯ್ಲಿ ಅದಿದೆ ಫ್ರೆಂಡ್ಸ್. ಈಗ ಬಜ್ಜಿ ಬಿಡೋಣ, ಭಾಳ ಕಾದ್ಬಿಟ್ಟಿದೆ ನೋಡಿ ಹಿಟ್ಟು. ಹಿಂಗೆ ಎತ್ತಿ ಸ್ವಲ್ಪ ಮೆಣಸಿನ್ಕಾಯಿ ಕಾಣಬೇಕು ನೋಡಿ. ಈಗ ನಿಧಾನಕ್ಕೆ ಬಿಟ್ಕೊಳ್ಳೋದು. ಎಣ್ಣೆ ಭಾಳ ಕಾದಿದೆ.
ನಿಧಾನಕ್ಕೆ ಇದು ಹಾಕ್ಕೊಳ್ರಿ. ಸೂಪರಾಗಿರುತ್ತೆ ಮಾತ್ರ ತಿನ್ನೋದಿಕ್ಕೆ. ಟೀ ಜೊತೆಗಂತೂ ಸೂಪರ್. ನಮ್ಮ ಮನೆಯವರು ವೇಟಿಂಗಲ್ಲಿ ಇದ್ದಾರೆ, ಮಳೆ ಬರ್ತಾರದಕ್ಕೂ. ಈಗ ತೆಗಿತಾ ಇದ್ದೀನಿ. ಈಗ ಇನ್ನೊಂದು ಟ್ರಿಪ್ ಹಾಕ್ತೀನಿ. ಸ್ಲೋ ಫ್ಲೇಮ್ ಇಟ್ಕೊಂಡು ಆಮೇಲೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ಅದಕ್ಕೆ ಸಣ್ಣ ಫ್ಲೇಮಲ್ಲಿ ಇಟ್ಟು ಇವಾಗ ಜಾಸ್ತಿ ಮಾಡ್ತಾ ಇದ್ದೀನಿ. ಬೇಗ ಕೈ ಇದ್ದು ಹಾಕ್ಬಾರ್ದು, ಸ್ವಲ್ಪ ಅದು ಇದಾಗಲಿ, ರೋಸ್ಟ್ ಆಗಲಿ.
ಸ್ಲೋವಾಗಿ ತಿರುಗಿಸಿ, ಇಲ್ಲಾಂದರೆ ಪಟ ಪಟ ಅಂತ ಮಕ್ಕಳು ಸೆಳೆಯುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ. ಚೂರು ಎಣ್ಣೆ ಬಿಟ್ಕೊಂಡಿಲ್ಲ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಮಾಡೋ ಹದದಲ್ಲಿ ಇದೆ ಅಷ್ಟೇ. ನೋಡಿ, ಈಗ ಆಗಿದೆ, ತೆಗಿತೀನಿ. ರೆಡಿ. ನೋಡಿ ಫ್ರೆಂಡ್ಸ್, ಅಷ್ಟು ಕರಿಯೋದಾಯಿತು. ನೋಡಿ ಹೇಗಿದೆ ಬಜ್ಜಿ, ಚೆನ್ನಾಗಿದೆಯಾ? ಬನ್ನಿ ಟೀ ಜೊತೆಗೆ. ಇವಾಗ ಟೀನೂ ರೆಡಿ. ಇದು ಹೇಗಿದೆ ಅಂತ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೀವು ಮನೇಲಿ ಬಿಸಿ ಬಿಸಿ ಮಿರ್ಚಿ ಬಜ್ಜಿ ಮಾಡಿಕೊಡ್ರಿ. ನಮ್ಮ ಕಡೆ ಹೇಳೋದಾದರೆ ಮೆಣಸಿನ್ಕಾಯಿ ಬೋಂಡ ಸೂಪರಾಗಿರುತ್ತೆ, ಮಾಡ್ಕೊಳ್ಳಿ. ಬಾಯ್.